ಸೌಭಾಗ್ಯ ಬಿಳಗಿಮಠ ಅವರಿಗೆ. ತಡ್ರಿ, ತಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ತಡ್ರಿ, ತಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ.
Not everywhere, so we created mother ಎನ್ನುವ ಹಾಗೆ ತಾಯಿಯಲ್ಲಿ ದೇವರನ್ನ ಕಂಡವರು, ತಾಯಿಯ ಕೃಪಾಶೀರ್ವಾದದಿಂದ, ತಂದೆಯ ಆಶೀರ್ವಾದದಿಂದ ಸಾಧನೆಯನ್ನು ಮಾಡಿರುವಂತ ಮಗುವಿಗೆ ಅಭಿನವ ಚನ್ನಬಸವ ಮಹಾಸ್ವಾಮೀಜಿಯವರು, ಚನ್ನವೀರಜ್ಜವರು, ಸಿದ್ಧಲಿಂಗ ಸ್ವಾಮೀಜಿಯವರು ಪುಷ್ಪಾಭಿಷೇಕವನ್ನು ಮಾಡುವುದರ ಮೂಲಕವಾಗಿ ಅವರಿಗೆ ಆಶೀರ್ವಾದ ಮಾಡಕತ್ತಾರ. ಕೈ ಮ್ಯಾಲ ಹೋಗ್ಬೇಕು, ಜೋರಾಗಿ ಚಪ್ಪಾಳೆ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ಗುರು ಶರಣ ಬಸವೇಶ್ವರ ಮಹಾರಾಜ ಕಿ, ತ್ರಿಲಿಂಗ ಬಸವೇಶ್ವರ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೇ ಪದೇಶ್ವರ ನಮಃ. ನೆನಪಿರಲಿ, ಶರಣಬಸವೇಶ್ವರ ದೇವಾಲಯದ 75ನೇ ಒಂದು ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ಮುಧೋಳ ಗ್ರಾಮದ ನಿಜವಾದ ವಜ್ರ ಯಾವುದಪ್ಪ ಅಂದ್ರೆ ಅದು ಕುಮಾರಿ ಸೌಭಾಗ್ಯ ಶರಣಯ್ಯ ಸ್ವಾಮಿಗಳು ಬೀಳಗಿ ಮಠ ಅಂತ ನಾವು ಅಭಿನಂದನೆ ಸಲ್ಲಿಸ್ತಾ, ಆ ಮಗುವಿಗೆ ಶುಭವಾಗಲಿ.
101ನೇ ರ್ಯಾಂಕ್ ಪಡೆಯುವುದರ ಮೂಲಕ UPSC ಪರೀಕ್ಷೆಯನ್ನ ಪಾಸ್ ಮಾಡಿ ಅತ್ಯುನ್ನತ ನಾಗರಿಕ.
ಅಂತ ಗುರು ಮಾತೆಯರೇ, ಗುರುಗಳಿಗೆ ತಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ನಾವು ಎಂತಹ ಸುಂದರ ಕ್ಷಣದಲ್ಲಿ ಕಳೆದು ಸೇರ್ತಾ ಇದೀವಿ ಅಂತ ಹೇಳಿದ್ರೆ, ನೋಡಿ, ನೀವು ಇಡೀ ಊರಿಗೆ ಅಥವಾ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ 1 ನಂಬರು ಅಥವಾ 10 ನಂಬರು, 100 ನಂಬರ್ ಅಂತ ಕೇಳಿರ್ಬೋದು. ಆದರೆ ನಮ್ಮ ತಾಯಿ ಸೌಭಾಗ್ಯ ಇಡೀ ರಾಷ್ಟ್ರಕ್ಕೆ, ಭಾರತಕ್ಕೆ 101.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಇವತ್ತು ನೀವು, ನಾನು 20 ವರ್ಷದಿಂದ ದಾವಣಗೆರೆಯಲ್ಲೇ ಇದ್ದು ಬೆಳೆದಿದ್ರು ಸಹ ನಮ್ಮೂರಿನ ಹುಡುಗಿ, ನಮ್ಮ ಮುಧೋಳದ ಗ್ರಾಮದ ಹುಡುಗಿ ಅಂತ ನಮ್ಮವಳು ಅಂತ ಸ್ವೀಕರಿಸಿ ಇಷ್ಟು ವಿಜೃಂಭಣೆಯಿಂದ ನನ್ನ ಸಾಧನೆಯನ್ನ ನೀವೆಲ್ಲ ಸಂಭ್ರಮಿಸುತ್ತಿರುವುದು, ಇದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿ ಚಿರಋಣಿಯಾಗಿರ್ತೇನೆ. ನಮ್ಮ ತಂದೆಯವರು ದಾವಣಗೆರೆ ನೆಲೆಸಿದ್ರು ಸಹ ಪ್ರತಿದಿನ ಪ್ರತಿ ಕ್ಷಣ ಅವ್ರ ತಂದೆ ತಾಯಿನ ನೆನೆಸ್ಕೊಂತಾ ಇದ್ರು. ನಮ್ಮೂರಲ್ಲಿ ಏನಾದ್ರೂ ನಾನು ಕೊಡುಗೆ ಕೊಡ್ಲೇಬೇಕು, ಮುಧೋಳದ ಗ್ರಾಮಸ್ಥರಿಗೆ ಬೀಳಗಿ ಮಠದ ವಂಶದಿಂದ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡ್ಬೇಕು ಅಂತ ಯಾವಾಗ್ಲೂ ಅವರ ಮನದಾಳದಲ್ಲಿ ಒಂದು ಇತ್ತು. ದಾವಣಗೆರೆಯಲ್ಲಿ ಜನ ಎಷ್ಟು ರೆಕಗ್ನೈಸ್ ಮಾಡಿದ್ರು ನಮ್ಮೂರಿಗೆ ಬಂದು ನಾನು ಏನಾದ್ರೂ ಮಾಡ್ಬೇಕಂತ ಇತ್ತು. ಇವತ್ತು ಅವ್ರ ಮಗಳಾಗಿ, ಈ ಗ್ರಾಮದ ಮಗಳಾಗಿ ನಾನು ಮುಂದೆ IAS ಅಥವಾ IPS ಆದ್ಮೇಲೆ ನಿಮ್ಮೆಲ್ಲರ ಸೇವೆಯನ್ನ ಮಾಡುವ ಭಾಗ್ಯ ದೇವರು ನನ್ಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಈ ವೇದಿಕೆಯ ಮೂಲಕ ನಾನು ಹೇಳೋದಿಷ್ಟೇ ಅಂದ್ರೆ, ನಮ್ಮ ತಂದೆ ತಾಯಿಗೆ ಮೂರು ಜನ ಮಕ್ಕಳು, ಅದ್ರಲ್ಲಿ ನಾನು ಒಬ್ಬಳೇ ಹೆಣ್ಮಗಳು. ಯಾವತ್ತೂ ಹುಟ್ಟಿದ್ದ ದಿನದಿಂದಲೂ ಯಾವತ್ತೂ ಹೆಣ್ಣು ಗಂಡು ಅಂತ ಯಾವುದೇ ರೀತಿಯ ಭೇದ ಭಾವ ಮಾಡೋದನ್ನ ಕೊಟ್ಟಿದ್ದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ.
ಸೊ ಆದ್ರಿಂದ ನೀವು ಸಹ ನಿಮ್ಮ ಮಕ್ಕಳಿಗೆ ಹೆಣ್ಣು ಗಂಡು ಅಂತ ಯಾವುದೇ ಭೇದ ಭಾವ ಮಾಡದೆ, ನಾನು ಮುಧೋಳಕ್ ಬಂದಾಗೆಲ್ಲ ಯಾವಾಗ್ಲೂ ಗಮನಿಸ್ತಿದ್ದಿದ್ದು ಇಷ್ಟೇ, 8-10 ವರ್ಷ ಇರ್ತಾರೆ, 18 ವರ್ಷನೂ ತುಂಬಿರಲ್ಲ, ಅವಾಗೆ ಮದ್ವೆ ಮಾಡಿ ಕಳಿಸ್ತಾ ಇರ್ತಾರೆ. ಈ ತಪ್ಪನ್ನ ನೀವ್ ಯಾರು ಮಾಡದೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನಿಲ್ಬೋದು. ನೀವು ಅವ್ರ ಮೇಲೆ ಒಂದು ನಂಬಿಕೆಯನ್ನ ಇಟ್ಟು ಅವರಿಗೆ ಒಂದು ಒಳ್ಳೆಯ ಉತ್ತಮ ಶಿಕ್ಷಣವನ್ನ ಕೊಡ್ಬೇಕು. ಇವತ್ತು ಇಲ್ಲಿ ಯಾರಾದ್ರೂ ಟೀಚರ್ಸ್ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ರೆ ನಾನು ಅವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಯಾವ ಮಗುನು ಕಡಿಮೆ ಅಲ್ಲ, ಯಾರು ಹೆಚ್ಚೋರಲ್ಲ, ಎಲ್ಲರಿಗೂ ದೇವರು ಸೇಮ್ ಶಕ್ತಿನೇ ಕೊಟ್ಟಿರ್ತಾರೆ. ಆದ್ರೆ ನಾವು as a teachers, as a parents ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಸೀಮಿತಗೊಳಿಸ್ತೀವಿ. ನೀನ್ ಪೋಸ್ಟ್ ಮಾಸ್ಟರ್ ಆಗಿ ಸಾಕು, ನೀನ್ ಯಾವ್ದೋ ಒಂದು ನೌಕರಿ ತಗೋ, ನೀನ್ ಒಂದು KSRTC ಇರು ಸಾಕು ಅಂತ ನಾವೇ ನಮ್ಮ ಮಕ್ಕಳ ಕನಸಿಗೆ ಒಂದು ರಿಸ್ಟ್ರಿಕ್ಷನ್ ಹಾಕ್ತೀವಿ. ಆದ್ರೆ ನೀವ್ ಯಾರು ಆ ತಪ್ಪನ್ನ ಮಾಡದೆ, ನಮ್ಮ ಅಪ್ಪ ಯಾವಾಗ್ಲೂ ಹೇಳ್ತಿದ್ರು, ಕನಸು ಕಾಣೋದಕ್ಕೆ ಏನೂ ದುಡ್ಡು ಕೊಡ್ಬೇಕಾಗಿಲ್ಲ, ಏನಾದ್ರೂ ಕನಸು ಕಾಣ್ಬೋದಲ್ಲ, ಶ್ರೀಮಂತನಾಗ್ಬೋದು, ಅತ್ಯಂತ ವಿದ್ಯಾವಂತನಾಗ್ಬೋದು, ಏನಂತನಾದ್ರೂ ಕನಸು ಕಾಣ್ಬೋದು, ಕನಸಿಗೆ ಏನು ದುಡ್ಡಿಲ್ಲ. ಸೊ ನಾವು ಕಾಣೋ ಕನಸು ಯಾವಾಗ್ಲೂ ದೊಡ್ಡದಾಗಿರ್ಬೇಕು. Dream big as Abdul Kalam says. So ನೀವೆಲ್ಲರೂ ದೊಡ್ಡ ದೊಡ್ಡ ಕನಸನ್ನು ಕಂಡು ದೇಶದ, ನಾಡಿನ ಸಮಸ್ತ ಜನರ ಸೇವೆಗಾಗಿ ನಿಮ್ಮ ಕಾರ್ಯಗಳು ನಡಿಬೇಕು ಅಂತ ಹೇಳುತ್ತಾ, ನನ್ನ ಒಂದು ಸಾಧನೆಗೆ ಇಷ್ಟೊಂದು ಜನರು ಸಹಸ್ರ ಸಂಖ್ಯೆಯಲ್ಲಿ ಸೇರಿ ನನ್ನ ಸಾಧನೆಯನ್ನ ಗುರುತಿಸಿ ಇಷ್ಟು ವಿಜೃಂಭಣೆಯಿಂದ ಸಂಭ್ರಮಿಸುತ್ತಿರುವುದು ನನಗೆ ಬಹಳ ಬಹಳ ಖುಷಿಯನ್ನ ನೀಡಿದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಂದನೆಗಳು. Thank you.
ಅವರು ತುಂಬಾ ಅಭಿಮಾನದಿಂದ ತಮ್ಮ ತಂದೆ ತಾಯಿಗಳು, ಅದಕ್ಕೆ ಹೆಣ್ಮಕ್ಳೆಲ್ಲರಿಗೂ ಅವರೇ ಹೇಳ್ಬಿಟ್ರು, ಕೇವಲ 15-20 ವರ್ಷ ಆಗ್ತಿದ್ದಂಗೆನೆ ಮದುವೆ ಮಾಡೋದು, ಅವ್ರ ಮಕ್ಕಳು ಹುಟ್ಟಿದ್ಕೊಂಡು ಸಂಭ್ರಮ ಪಡೋದ್ರೊಳಗೆ ಜೀವನ ಇರೋದಿಲ್ಲ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು.